ಹೆಚ್ಚಿಸೋದಕ್ಕೆ ಬಂದಿರತಕ್ಕಂಥ ಮೊದಲು ನಾನು ನಿಮಗೆ ನನ್ನ ಕನ್ನಡದ ಸಹೋದರ ಸಹೋದರಿಯರಿಗೆ ಹಾಗೂ ತಂದೆ ತಾಯಿ ಸಮಾನಂತ ಗುರು ಹಿರಿಯರಿಗೆ ಮೊದಲು ನಾನು ವಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದರೆ ಈ ಕಾರ್ಯಕ್ರಮದ ಯಶಸ್ಸು ನಿಮ್ಗಳ ಕೈಯಲ್ಲಿದೆ. ನಾವೆಷ್ಟು ಶಿಸ್ತಿನಿಂದ ಈ ಕಾರ್ಯಕ್ರಮನ ಅರ್ಥಪೂರ್ಣ ಮೌಲ್ಯದಿಂದ ತಗೊಂಡೋಗ್ಬೇಕು ಅನ್ನೋದು ನಿಮ್ಮ ಕೈಯಲ್ಲಿರೋದ್ರಿಂದ ಮೊದಲು ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಇಲ್ಲಿ ನಿಂತಿರೋರೆಲ್ಲ ಮೇಲೆ ಆಸನಗಳು ಸುಮಾರಿದೆ, ಅಲ್ಲಿ ಹೋದ್ರೆ ಒಳ್ಳೆಯದು. ಹಾಗೆ ಈ ಒಂದು ವೇದಿಕೆಯ ಈ ವೇದಿಕೆಯ ಕಾರ್ಯಗೌರವಕ್ಕೆ ಪಾತ್ರರಾಗಿ ವೇದಿಕೆಯ ಘನತೆಯನ್ನು ಹೆಚ್ಚಿಸಿದಂಥ ಎಲ್ಲ ನನ್ನ ಗುರುಗಳಿಗೂ, ನಮ್ಮ ಸೋಮಣ್ಣನವರು, ನನ್ನ ಹಳೆಯ ಗೆಳೆಯರಂಥ ನಾಗರಾಜ ಮೂರ್ತಿಯವರು, ನಮ್ಮ ಗುರುಗಳಾದಂಥ ಸಿ ಸೋಮಶೇಖರ್ ಅವರು, ಇನ್ನೂ ಅನೇಕರು ನನಗೆ ಹೆಗಲು ಕೊಟ್ಟು ದುಡ್ದಂಥ ನಮ್ಮ ರೇಣುಕಾ ಪ್ರಸನ್ನ ಅವರು, ಸಿದ್ದರಾಜು ಅವರು, ಹರೀಶ್ ಅವರು, ಚಂದ್ರು ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ನನಗಿಂತ ಹೆಚ್ಚಿಗೆ ದುಡಿದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಏನು ಆಶಯ ನುಡಿ, ನಮ್ಮಲ್ಲಿರೋ ಭಾವನೆಗಳನ್ನ ಬಹಿರಂಗವಾಗಿ ಹೇಳ್ಕೊಳ್ಳೋಕೆ ಸಿಗುವಂಥ ಒಂದು ಸುಸಂದರ್ಭ. ಆ ಸುಸಂದರ್ಭವೇ ನಮ್ಮ ಆಶಯ ನುಡಿಗಳನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ. ನಾವು ಹಲವಾರು ಗೆಳೆಯರು ಇತ್ತೀಚಿನ ಕನ್ನಡ ಚಳುವಳಿ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ವಿ. ಎಲ್ಲೋ ಮೌಲ್ಯಗಳು ಕಳ್ಕೊಂಡಿದೆ, ಅನೇಕ ಹಿರಿಯ ಹೋರಾಟಗಾರರು ದುಡಿದಿದ್ದಾರೆ, ನೆಲೆ ಇಲ್ಲದಂತಾಗಿದ್ದಾರೆ, ಅವ್ರನ್ನ ಗುರುತಿಸೋರಿಲ್ಲ. ಏನಾದರೂ ಒಂದು ಕಾರ್ಯಕ್ರಮನ ನಾವು ಪಾಲಣ್ಣವ್ರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪಾಲನೇತ್ರ ಅವ್ರನ್ನ ಕೇಳೋದು ಸುಲಭದ ಕೆಲಸ ಅಲ್ಲ, ಬಹಳ ಸ್ವಾಭಿಮಾನಿ. ಒಂದೊಂದ್ಸರಿ ಮುನಿಸ್ಕೊಂಡ್ಬಿಟ್ರೆ ಅವ್ರ ಹತ್ರ ನಾವು ಮಾತಾಡೋದು ಕಷ್ಟ. ಅಂತ ಪಾಲನೇತ್ರ ಕರೆದು ಕುಂಡಿಸ್ಕೊಂಡು ನಾವು ಇಷ್ಟು ಮಾಡಿ ಈ ಥರ ಇಂಥ ಕಾರ್ಯಕ್ರಮ ನಿಮ್ಗೊಂದು ಅಭಿನಂದನೆ ಮಾಡ್ತೀನಿ ಇದ್ದಾಗ ನನಗ ನನಗೆ ಅಭಿನಂದನೆನಾ ಅಂತ ಹೇಳಿ ಅವರೊಂದು ಸಲಹೆ ಕೊಟ್ಟರು. ನೀವು ಮಾಡೋದಾದ್ರೆ ನನ್ನ ಜೊತೆ ಒಂದು ಹತ್ತು ಈ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯ ಸಾಧಕರಿಗೆ ಗುರುತಿಸಿ ಅವರಿಗೆ ನೀವು ಸನ್ಮಾನ ಮಾಡೋದಾದ್ರೆ ನಾನು ಒಪ್ಕೋತೀನಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಯಾಕಂದ್ರೆ ಪಾಲನೇತ್ರ ಬಗ್ಗೆ ಬಹಳಷ್ಟು ಜನಕ್ಕೆ ನಲವತ್ತು ನಾಲ್ಕು ದಶಕಗಳ ಅವರ ಹೋರಾಟದ ಹಿನ್ನೆಲೆ ಕೆಂಗಲ್ ಹನುಮಂತಯ್ಯನವರ ಸ್ಪರ್ಶವನ್ನು ಹಿಡಿದು ಡಾಕ್ಟರ್ ರಾಜ್ಕುಮಾರ್ ಸ್ಪರ್ಶವನ್ನು ಮಾಡಿ ಅನೇಕ ಸಿದ್ದಯ್ಯ ಪುರಾಣಿಕರಂತವ್ರನ್ನ ಸ್ಪರ್ಶ ಮಾಡಿರ್ತಕ್ಕಂಥ ಮಹಾನ್ ಕನ್ನಡ ಪರ ಹೋರಾಟಗಾರರು. ಅಹಮಿಲ್ಲ, ಸಣ್ಣ ಹುಡುಗರು ಸಣ್ಣ ಹುಡುಗರು ಒಂದು ಸಲಹೆ ಕೇಳಿದ್ರು ಅದಕ್ಕೆ ಅರ್ಥಪೂರ್ಣವಾಗಿ ಗಂಭೀರವಾಗಿ ಸ್ಪಂದಿಸುವಂತ ಒಂದು ಗುಣ ಇರ್ತಕ್ಕಂಥ, ಅವ್ರು ಹೇಳೋದಲ್ಲ ಲೋಹಿಯಾ ಮತ್ತು ನಮ್ಮ ಜಯಪ್ರಕಾಶ್ ನಾರಾಯಣ ಅವರ ಒಂದು ಸ್ಪರ್ಶದ ಅಡಿಯಲ್ಲಿ ಸ್ವಲ್ಪ ನಾವು ಅಂಟಿಸ್ಕೊಂಡು ಬೆಳೆಯೋಣ ಅಂತಕ್ಕಂಥ ಒಂದು ಮಾನವತಾವಾದಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಅವ್ರು ಯೋಚನೆ ಮಾಡಿದ್ರು ಕನ್ನಡ ಚಳುವಳಿಗಾರರು ಅಂದ್ರೆ, ಕನ್ನಡ ಚಳುವಳಿಗಾರರಿಗೆ ಗೌರವ ಕೊಡೋದಕ್ಕಿಂತ ಅವ್ರ ಬಗ್ಗೆ ಅಪಪ್ರಚಾರ, ತೇಜೋವಧೆ, ಮಾನಸಿಕ ಹಿಂಸೆ, ಎಷ್ಟೆಷ್ಟೋ ಕನ್ನಡ ಹೋರಾಟಗಾರರು ಕೆಟ್ಟ ರೀತಿಯಲ್ಲಿ ಅವನತಿ ಹೊಂದಿದ್ದಾರೆ. ಎಲ್ಲೋ ಕೆಲವರಷ್ಟೇ ಅವ್ರನ್ನ ಗುರುತಿಸ್ತಾರೆ. ಸರ್ಕಾರವಂತೂ ಕರ್ನಾಟಕದ ಇತಿಹಾಸದಲ್ಲಿ ಇವನು ಕನ್ನಡಕ್ಕೆ ಹೋರಾಟ ಮಾಡಿದಾನೆ, ಇವನಿಗೆ ಗೌರವ ಕೊಡಬೇಕು ಅಂತಕ್ಕಂಥ ಆಲೋಚನೆ ಇಂದಿಗೂ ಸಹ ಮಾಡಿಲ್ಲ. ಒಂದು ಸಣ್ಣ ರಾಜ್ಯೋತ್ಸವ ಪ್ರಶಸ್ತಿನ ಕನ್ನಡದ ಹೋರಾಟಗಾರರಿಗೆ ಕೊಟ್ಟಿಲ್ಲ ಅನ್ನೋ ದುರಂತವನ್ನ ಕನ್ನಡದ ಹೋರಾಟಗಾರ ಅರ್ಥ ಮಾಡ್ಕೋಬೇಕು. ಇವತ್ತರೆಗೂ ಒಬ್ಬ ಹೋರಾಟಗಾರರಿಗೆ ಕೊಟ್ಟಿಲ್ಲ. ಇಂದಿನ ಪೀಳಿಗೆ ಚಳುವಳಿಯಿಂದ ಬಹಳ ದೂರ ಹೋಗಿದೆ. ಅವ್ರು ಆನಾ ಕೃಷ್ಣರಾಯರು, ತಾರಾಸು, ಮಾ ರಾಮಮೂರ್ತಿಯವರು, ಗೋ ಮು ಗೋವಿಂದರಾಜ್ ಅವರು ರೈಲ್ಗೆ ತಲೆ ಕೊಟ್ಟಂತವ್ರು. ಕನ್ನಡದ ಹೋರಾಟದಲ್ಲಿ ರೈಲ್ಗೆ ತಲೆ ಕೊಟ್ಟಂತ ಮು ಗೋವಿಂದರಾಜ್ ಕುಟುಂಬ ಕಸ ಗುಡಿಸೋ ಕೆಲಸ ಸಿಕ್ಕಿ ಕೊನೆಗೆ ಅವರು ಸಹ ತೀರ್ಕೊಂಡ್ರು. ಹೀಗೆ ಕನ್ನಡ ಚಳುವಳಿಯಲ್ಲಿ ದುಡಿದಂತ ಪರಂಪರೆಗಳು ಬಹಳಷ್ಟಿದೆ. ಅವ್ರಿಗೆ ಮೌಲ್ಯಗಳಿಲ್ಲ, ಗುರ್ಸಲ್ಲ, ಹೀಗಳಿಕೆ, ಅಪಪ್ರಚಾರ, ತೇಜೋವಧೆ. ಇದ್ರ ಜೊತೆಗೆ ಹೋರಾಟಗಾರರು ಮನೆ ಕುಟುಂಬವನ್ನ ಬಲಿ ಕೊಟ್ಟು ಹೋರಾಟದಲ್ಲಿರ್ತಾರೆ. ಕುಟುಂಬ ಸಾಯ್ತಾರೆ. ಕೇಸರಿ ಗೋಪಿನಾಥ್ ಅಂತ ಒಬ್ಬ ಹೋರಾಟಗಾರ ಕ್ಷೀಣ ಪರಿಸ್ಥಿತಿಗೆ ಬಂದು ಕೊನೆಗೆ ರೈಲ್ಗೆ ತಲೆ ಕೊಟ್ಟು ಸತ್ತ. ಈ ಹೋರಾಟಗಾರರಿಗೆ ಒಂದು ಯಾಕೆ ಈ ಮಾತು ನೋವಿಂದ ಹೇಳ್ತೀನಿ ಅಂದ್ರೆ, ನಾಡಿನ ಗಡಿ, ನೆಲ, ಜಲ ಸಮಸ್ಯೆ ಬಂದ್ರೆ ಮೊದಲು ಈ ಶಾಲನ್ನ ಹಾಕಿದಾರಲ್ಲ ಹಳದಿ ಕೆಂಪು, ಅವರು ಬೀದಿಗೆ ಜಾಗೃತ ಆದ್ಮೇಲೆ ಬೇರೆಯವರು ಜಾಗೃತರಾಗೋದು. ನೀವು ನೋಡಿ, ಕಾವೇರಿ ನದಿ ಆಗಿರ್ಬೋದು, ಬೆಳಗಾವಿ ಗಡಿ ಆಗಿರ್ಬೋದು, ನಮ್ಮ ಭಾಷೆ ಸಮಸ್ಯೆ ಆಗಿರ್ಬೋದು, ಎಲ್ಲಾದ್ರೂ ನಮ್ಮ ವಿಧಾನಸೌಧ ಕಲ್ಲಿನ ಕೋಟೆಯಲ್ಲಿ ಧ್ವನಿ ಮೊದಲು ಬರುತ್ತಾ? ನಾವು ಈಚೆ ಅರಚ್ಕೊಂಡು ಕೇಸ್ಗಳು ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಪಡವಾಲ್ ಪಟ್ಟಿ ಹೋರಾಟಗಾರ ಮಾನಸಿಕ ಹಿಂಸೆ ಅನುಭವಿಸಿ ಅವ್ರಿಗೆ ಸಿಗೋದೇನು? ದಂಧೆಕೋರ, ರೋಲ್ ಕಾಲು, ಅಪಪ್ರಚಾರ, ತೇಜೋವಧೆ, ಇವುಗಳ ಮಧ್ಯೆ ಹೋರಾಟವನ್ನು ಪ್ರಾಮಾಣಿಕ ಉಳಿಸ್ಕೊಂಡ್ಬರೋದಿದೆಯಲ್ಲ, ಆ ಶಕ್ತಿ ಪಾಲ್ನೇತ್ರವರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಂದು ಕಪ್ಪು ಚುಕ್ಕೆಯನ್ನು ಮೈಗಟ್ಟಿಸ್ಕೊಂಡಲ್ಲೇ ಬೆಳೆದಂಥವ್ರು. ಪಾಲ್ನೇತ್ರರ ಬಗ್ಗೆ ಹೇಳಿದ್ರು, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಕನ್ನಡ ಹೋರಾಟಗಳಲ್ಲಿ ಬಹಳ ಶಿಸ್ತು, ಅವ್ರ ಶಿಸ್ತನ್ನ ನಾವು ನೋಡಬೇಕು. ಅವರು ಆರೋಗ್ಯವನ್ನು ಹೇಗೆ ಕಾಪಾಡ ಅರವತ್ತೆರಡು ದಶಕ, ಆರು ಆರು ದಶಕಗಳು ಕಳೆದಿದ್ದಾರೆ. ಈ ನಾಡಿನ ಕೋಲಾರದಿಂದ ಬೀದರ್ವರೆಗೂ ಇರ್ತಕ್ಕಂಥ ಎಲ್ಲ ಮಠಾಧೀಶರು ಪಾಲಣ್ಣ ಅಂದ್ರೆ ಪಾಲಣ್ಣ ಅಂದ್ರೆ ಅಭಿನಯ ಅಭಿನಯ ಅಭಿನ ಅದು ಅಭಿನಂದನ ಪೂರ್ವಕವಾಗಿ ನೋಡ್ತಾರೆ. ಎಷ್ಟು ಜನಕ್ಕೆ ಈ ಶ್ರೀಮಂತಿಕೆ ಇದೆ? ಕೆಲವು ಶ್ರೀಮಂತರಂದ್ರೆ ಹಣ, ಅಂತಸ್ತು, ಆಸ್ತಿ ಅನ್ಕೋತಾರೆ. ಪಾಲನೇತ್ರವ್ರಿಗಿಂತ ಶ್ರೀಮಂತರು ಯಾರು ಇಲ್ಲ ಅಂತ ಹೇಳ್ಬೋದು. ಇದೇ ಸಾಕು. ಅದೊಂದು ಚಿಕ್ಕ ಕೊಠಡಿಯಲ್ಲಿ ಮಾಡೋಣ ನಾವು ಕಾರ್ಯಕ್ರಮ ಅನ್ಕೊಂಡಿದ್ವಿ. ಚಿಕ್ಕ ಕೊಠಡಿ ಮಾಡಿ ಏನು ಅವರು ಅಭಿಮಾನಿ ಬಳಗದವರು ಬಂದ್ರು, ಸುಮ್ಮನೆ ಒಂದು ಸಭೆ ಕರೆದೆ. ಹಾಲು ನಾನು ಸಿದ್ದರಾಜ್ ಅವರು, ಈ ಎಲ್ಲ ಕಲಾಕ್ಷೇತ್ರ ನಂದು, ಇನ್ನೊಬ್ರು ಊಟದ ವ್ಯವಸ್ಥೆ ನಂದು, ಹೀಗೆ ಹೀಗೆ ಪೈಪೋಟಿ ಮೇಲೆ ಒಂಥರ ಸ್ಪರ್ಧಾತ್ಮಕವಾಗಿ ಈ ಕಾರ್ಯಕ್ರಮನ ನಾವು ಅರ್ಥಕೊಂಡು ಮಾಡೋಣ ಅಂತಕ್ಕಂಥ ಒಂದು ಮಾತುಗಳಿದೆಯಲ್ಲ, ಬಹಳ ಅರ್ಥವಾದ ಅರ್ಥಪೂರ್ಣವಾದಂಥ ಮಾತುಗಳು. ಇವತ್ತು ಚಳುವಳಿ ಇಂದಿನ ಮಕ್ಕಳಿಗೆ ಬೇಕಾಗಿಲ್ಲ, ಕನ್ನಡದಲ್ಲಿ ಬದುಕಿಲ್ಲ, ಕನ್ನಡ ಕಲಿತ್ರೆ ಅನ್ನ ಸಿಗಲ್ಲ ಅನ್ನೋ ಭಾವನೆಯನ್ನು ಹುಟ್ಟಿಸಿದೆ. ಇದನ್ನ ನಾವು ದೂರ ಮಾಡೋದಕ್ಕೆ ಎಲ್ಲ ಹಿರಿಯರು ಕನ್ನಡದಲ್ಲಿ ಬದುಕಿದೆ, ಕನ್ನಡ ಯಾವತ್ತೂ ಸಾಯದಲ್ಲಿರೋ ಭಾಷೆ, ಸೂರ್ಯಚಂದ್ರ ಇರೋರು ಈ ಭಾಷೆ ಇರುತ್ತೆ ಅಂತಕ್ಕಂಥ ದೃಢ ಸಂಕಲ್ಪವನ್ನ ನಿಮ್ಮಿಂದ ನಮಗೆ ಬರಬೇಕಾಗಿದೆ. ಆ ನಿಟ್ಟಿನಲ್ಲಿ ನನಗೆ ಸೋಮಣ್ಣ ಅವ್ರ ಕಂಡ್ರೆ ಯಾಕೆ ಇಷ್ಟ ಅಂದ್ರೆ, ಹೊಸ ಹೊಸ ರೈಲ್ವೆ ಅಧಿಕಾರಿಗೆ ಎಷ್ಟು ವರ್ಷ ಆಯ್ತು ನೀನು ಬೆಂಗಳೂರು ಬಂದು, ಯಾಕೆ ಇನ್ನೂ ಕನ್ನಡ ಕಲ್ತಿಲ್ಲ ಅಂತಕ್ಕಂಥ ಅಂತ ನಮಗೆ ರಾಜಕಾರಣಿಗಳು ಬೇಕಾಗಿದೆ. ಕನ್ನಡದ ಅಸ್ಮಿತೆ ಅಂದ್ರೆ ನಾವು ಸೋಮಣ್ಣವನ್ನ ಧೈರ್ಯವಾಗಿ ಹೇಳ್ಬೋದು. ನಮ್ಮ ಸೋಮಶೇಖರ್ ಅವರು ಇದ್ದಾರೆ. ನಾನು ಯಾಕೆ ಹೇಳ್ತೀನಿ ಸೋಮಶೇಖರ್ ಅವ್ರ ಬಗ್ಗೆ ಅಂದ್ರೆ, ನಾವು ಚಳುವಳಿ ಮಾಡುವಾಗ ಹಣಕಾಸಿನ ತೊಂದರೆ, ಅವ್ರು I A S ಅಧಿಕಾರಿ, ನಾವು ಅವ್ರ ಹತ್ರ ಹೋಗ್ಬೇಕಾದ್ರೆ ಸರ್ ಇದೆ ತುಂಬಾ ತೊಂದರೆ ಇದೆ, ಯಾಕೆಂದ್ರೆ ಅವ್ರು ಏನು ಕನ್ನಡ ಚಳುವಳಿ ಮಾಡ್ತಿದ್ರಲ್ಲ, ಏನು ಹಿಂದೆ ಮುಂದೆ ನೋಡ್ತಿಲ್ಲ, ಒಂದು ಬ್ಯಾಗ್ ತೆಗೆಯೋರು, ಒಂದು ಚೆಕ್ ಬುಕ್ ತೆಗೆಯೋರು, ಕೈಲಾದಷ್ಟು ಕನ್ನಡದ ಹೋರಾಟಗಾರರಿಗೆ ಆ ರೀತಿ ಸ್ಪಂದಿಸುವಂತ ಅಧಿಕಾರಿಗಳು ಈ ದಿನಗಳಿದ್ದಾರೆ ಅಂತಕ್ಕಂಥದ್ದು ಪ್ರಾಮಾಣಿಕವಾಗಿ ಹೇಳ್ತೀನಿ. ನಾನು ಅವ್ರ ಹತ್ರ ತಗೊಂಡಿದ್ದೀನಿ. ಯಾಕೆಂದ್ರೆ ನೋಡಿ, ಇವತ್ತು ಆರು ಕೋಟಿ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಅಂತ ಏನು ಕನ್ನಡ ಸಾಹಿತ್ಯ ಪರಿಷತ್ತನ್ನ, ಆರು ಕೋಟಿ ಕನ್ನಡ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಇವತ್ತು ವಿಷಜಂತುಗಳು, ಹಾವು, ಚೇಳು, ಮಂಡ್ರಗಪ್ಪೆ ಸೇರ್ಕೊಂಡು ಕೋರ್ಟು, ಕಟ್ಲೆ, ಜೈಲು, ಕೇಸು ಅನ್ನೋ ಮಟ್ಟಿಗೆ ಸಾಹಿತ್ಯ ಪರಿಷತ್ತನ್ನ ತಗೊಂಡೋಗ್ಬಿಟ್ಟಿದ್ದಾರೆ. ಆ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ನೀವೆಲ್ಲ ಯೋಚನೆ ಮಾಡ್ಬೇಕು, ಯಾರು ಬೇಕು ನಮ್ಗಲ್ಲಿ? ಅಯ್ಯೋ, ಕನ್ನಡ ಭಾಷೆಯನ್ನು ಉಳಿಸಿ ಕನ್ನಡದ ಹೋರಾಟಗಾರರ ಒಂದು ಮೌಲ್ಯವನ್ನು ಕೊಡ್ತಕ್ಕಂಥವ್ರು. ಆ ನಿಟ್ಟಿನಲ್ಲಿ ನಾನು ಹೃದಯಪೂರ್ವಕ ಹೇಳ್ತೀನಿ, ಉತ್ಪ್ರೇಕ್ಷದಲ್ಲ ಸರ್, ನೀವು ಕುಂತಿದ್ದೀರಾ ಅಂತ ಹೊಗಳಬೇಕು ಅಂತ ಹೇಳ್ತಿಲ್ಲ. ನಿಜವಾಗ್ಲೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ಏನಾದರೂ ಮುಂದೆ ಸ್ಪರ್ಧೆ ಅಂತಿದ್ರೆ ಅದು ತಾವಾಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಸರ್, ಅಭಿಪ್ರಾಯ. ಯಾಕಂದ್ರೆ ನಿಮ್ಮ ಬಸವಣ್ಣನವರ ವಚನದ ಬಗ್ಗೆ ನೀವು ಮಾಡಿರ್ತಕ್ಕಂಥ ಜಾಗೃತಿ ಕೆಲಸಗಳಾಗಿರ್ಬೋದು, ಅನೇಕ ಕನ್ನಡದ ಕೃಷಿಗಳಲ್ಲಿ ನೀವು ತೊಡಗಿಸ್ಕೊಂಡಿರೋದು ಯಾರನ್ನು ನಾವು ನೋಡ್ಬೋದು. ಆ ನಿಟ್ಟಿನಲ್ಲಿ ನಿಮ್ಮಂಥವ್ರು ಇರಬೇಕು ಅಂತಕ್ಕಂಥ ನನ್ನ ಆಶಯ ನುಡಿನ ಪಾಲನೇತ್ರ ಮತ್ತು ಪಾಲನೇತ್ರ ಕುಟುಂಬಕ್ಕೆ, ಆ ಕುಟುಂಬ ಯಾವ ರೀತಿ ಪಾಲನೇತ್ರವನ್ನ ಸಹಿಸ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ, ಪ್ರೀತಿಯಿಂದ ಸಹಿಸ್ಕೊಂಡಿದ್ದಕ್ಕೆ ಪಾಲನೇತ್ರ ಅವರಿಗೆ ಇವತ್ತು ಈ ದಿನ ಬರೋದಕ್ಕೆ ಸಾರ್ಥಕವಾಯಿತು ಅಂತ ಭಾವಿಸ್ತೀನಿ. ಆ ನಿಟ್ಟಲ್ಲಿ ಪಾಲನೇತ್ರ ಅವರಿಗೆ ಗುರುಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇನ್ನಷ್ಟು ಇರಲಿ, ಇನ್ನಷ್ಟು ಅವರಿಂದ ಕನ್ನಡದ ಕೆಲಸಗಳಾಗಲಿ ಅಂತ ಹೇಳ್ತಾ ಅವರ ಕುಟುಂಬಕ್ಕೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಆಶಯ ನುಡಿನ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.